ನಮಸ್ಕಾರ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಮಲ್ಲಮ್ಮನ ಬೆಳವಡಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವ ಜರುಗುವುದು. ಆ ಜಾತ್ರೆಯ ಕಾರ್ಯಕ್ರಮಕ್ಕೆ ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಆಗಮಿಸುವ ಎಲ್ಲ ನಮ್ಮ ಸಮಸ್ತ ಜನತೆಗೆ ವಿದ್ಯಾವತಿ ಗಣೇಶ್ ವರ್ಣೇಕರ್ ಜ್ಯುವೆಲರ್ಸ್, ಗೋಸ್ಟಾರ್ ಫಿಟ್ನೆಸ್ ಕ್ಲಬ್, ಗೋಸ್ಟಾರ್ ಕಮ್ಯುನಿಕೇಶನ್ ವತಿಯಿಂದ ಮತ್ತು ವರ್ಣೇಕರ ಬಂಧುಗಳಿಂದ ಸ್ವಾಗತ ಕೋರುವವರು. ಅದೇ ರೀತಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶೇಷವಾಗಿ ತಾಯಿ ದ್ಯಾಮಮ್ಮ ದುರ್ಗಮ್ಮ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ದಿನದಂದು ನಾವು ಒಂದು ವಿಶೇಷವಾಗಿ ಪ್ರಸಾದ ಸೇವೆಯನ್ನು ಮಾಡುತ್ತಿದ್ದೇವೆ. ಆದ ಕಾರಣ ಸಮಸ್ತ ಒಂದು ಭಕ್ತಾದಿಗಳು ಪ್ರಸಾದವನ್ನು ಸೇವಿಸಿಕೊಂಡು ನಮ್ಮ ಕುಟುಂಬದವರಿಗೆ ಆಶೀರ್ವದಿಸಬೇಕೆಂದು ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುನೀಲ್ ವರ್ಣೇಕರ್ ಅವರು, ವರ್ಣೇಕರ ಬಂಧುಗಳು ಬೆಳವಡಿಯ ಮಲ್ಲಮ್ಮ ಜಾತ್ರೆಯ ಶ್ರೀ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಏನು ಈ ಉಡಿ ತುಂಬುವ ಒಂದು ಕಾರ್ಯಕ್ರಮವಿದೆಯೋ ಆ ಒಂದು ಕಾರ್ಯಕ್ರಮದಲ್ಲಿ ಅನ್ನ ಪ್ರಸಾದವನ್ನು ನೆರವೇರಿಸುತ್ತಾ ಬಂದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷವಾಗಿ ಮಾವಿನ ಸ್ವೀಕರಣೆ ಹಾಗೂ ಚಪಾತಿಯನ್ನು ಕೂಡ ಮಾಡಿಸಿದ್ದಾರೆ. ಎಲ್ಲ ಸಮಸ್ತ ತಾಯಂದ್ರು ಈ ದೇವಿಯ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಪ್ರಸಾದ ಸೇವನೆಯನ್ನು ಮಾಡಬೇಕಾಗಿ ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಈ ಒಂದು ವರ್ಣೇಕರ್ ಬಂಧುಗಳು ಮೇಲೆ ಆಶೀರ್ವಾದ, ಎಲ್ಲಾ ತಾಯಂದ್ರ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತಾ, ಇನ್ನೂ ಹೆಚ್ಚಿನ ಒಂದು ಸೇವೆಯನ್ನು ಮಾಡಲು ಶ್ರೀ ವೀರಭದ್ರೇಶ್ವರ ಇವರಿಗೆ ಆಶೀರ್ವದಿಸಲಿ ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಆ ಏನಪ್ಪಾ ವಿಶೇಷ ಏನಂತಂದ್ರೆ, ಇದೇ ಬರುವಂತ ಆ, ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಲ್ಲಮ್ಮನ ಬೆಳವಡಿಯಲ್ಲಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಆ, ಬಂಗಾರ ವ್ಯಾಪಾರಸ್ಥರಾಗಿರುವಂತ ಸುನೀಲ್ ವರ್ಣೇಕರ್ ಅವರು ಅವರ ವರ್ಣೇಕರ್ ಕುಟುಂಬದ ವತಿಯಿಂದ ಒಂಬತ್ತನೇ ತಾರೀಕಿನ ದಿವಸ, ಅಂದ್ರೆ ಗ್ರಾಮ ದೇವಿಯರೇ ಉಡಿ ತುಂಬೋ ದಿವಸ, ಅಂದ್ರೆ ರಥೋತ್ಸವದ ಮಾರನೇ ದಿವಸ ಒಂದು ವಿಶೇಷವಾಗಿ ಅನ್ನ ಪ್ರಸಾದದ ಸೇವೆಯನ್ನ ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷವೂ ಮಾಡ್ತಾ ಬಂದಿದಾರ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಅವತ್ತು ಪ್ರಸಾದದ ಪ್ರಸಾದವನ್ನ ಸೇವನೆ ಮಾಡಿರ್ತಾರ. ಆ ಒಂದ ಆ, ಸೇವೆಯನ್ನ ಮಾಡುವಂತ ಶಕ್ತಿಯನ್ನ ಕೊಟ್ಟಿರುವಂತ ವೀರಭದ್ರೇಶ್ವರ ಅವರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಒಂದು ಜನಸಂಖ್ಯೆ ಇನ್ನೂ ಪ್ರಸಾದವನ್ನ ಸೇವನೆ ಮಾಡುವಂತ ಒಂದು ಪ್ರಸಾದವನ್ನು ತಯಾರಿಸುವಂತ ಒಂದು ಶಕ್ತಿಯನ್ನ ಆ ದೇವರು ಇವರಿಗೆ ಇನ್ನೂ ಕರುಣಿಸಲಂತ ಆ ಪರಮಾತ್ಮನಲ್ಲಿ ಕೇಳ್ಕೊಳ್ಳೋದ್ರ ಜೊತೆಗೆ ಏನಪ್ಪಾ ಅಂತಂದ್ರ, ಆ ಒಂದು ವಿಶೇಷ ಏನಂತಂದ್ರ, ಎಲ್ಲರಿಗೂ ಎಲ್ಲರ ಹತ್ರನೂ ಹಣ ಇರ್ತತಿ, ರೊಕ್ಕ ಇರ್ತಾವ, ಆದ್ರ ಸಾಕಷ್ಟು ಶ್ರೀಮಂತರಿರ್ತಾರ. ಆದ್ರ ಕೊಡುವಂತ ಆಮೇಲೆ ಸೇವೆಯನ್ನು ಮಾಡುವಂತ ದಾನ ಧರ್ಮವನ್ನು ಮಾಡುವಂತ ಒಂದು ಆ ಆ, ಶಕ್ತಿ ಯಾರಿಗೂ ಇರುವುದಿಲ್ಲ, ಮನಸ್ಸನ್ನು ಮಾಡುವುದಿಲ್ಲ. ಒಂದು ಆ ಒಂದು ಶಕ್ತಿಯನ್ನ ಪಡೆದುಕೊಂಡಿರುವಂತ ಒಂದು ವರ್ಣೇಕರ್ ಕುಟುಂಬ, ಆ- ಅದರಲ್ಲಿ ವಿಶೇಷವಾಗಿ ನಮ್ಮ ಸುನಿಲ್ ವರ್ಣೇಕರ್ ಅವರು ಈ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೆ ಈ ನಾಡಿನ ಸಮಸ್ತ ಜನತೆಯ ಪರವಾಗಿ, ಮಲ್ಲಮ್ಮನ ಬೆಳವಡಿಯ ನಾಡಿನ ಜನತೆಯ ಪರವಾಗಿ, ಜೊತೆಗೆ ನಮ್ಮ ಆತ್ಮೀಯ ಎಲ್ಲ ಬಂಧು ಮಿತ್ರರ ಪರವಾಗಿ ಅವರಿಗೆ ನನ್ನ ವೈಯಕ್ತಿಕವಾಗಿ ಕೂಡ, ನನ್ನ ಭವಾನಿ ಮೆಲೋಡಿಸ್ ಕಡೆಯಿಂದ ಕೂಡ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನಮ್ಮ ಕಡೆಯಿಂದ Shiva vani ಯೂಟ್ಯೂಬ್ ಚಾನೆಲ್ಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಎಲ್ಲ ಪ್ರತಿಯೊಂದು ಒಂದು ಪ್ರೆಸ್ ಮೀಟ್ಗಳಲ್ಲಿ ತಮ್ಮದೇ ಆದ ಒಂದು ಚಾನೆಲ್ ಮುಖಾಂತರ ಜನಮನವನ್ನ ಒಂದು ಓ, ಜಾಗೃತಗೊಳಿಸುತ್ತಿರುವಂತ ಆ, Shiva vani ಚಾನೆಲ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಈ ಚಾನೆಲ್ ಅನ್ನ ಎಲ್ಲರೂ ಬೆಳೆಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.